ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 1/10/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಡೀಟೇಲ್ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಏನು ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಏನು ಶೋಕಾಸ್ ಮಾಡಿದೆ. ಓಕೆ, ನಿಫ್ಟಿ ಒಳಗಡೆ ಡಿಸ್ಕಷನ್ ಏನು ಮಾಡಿದ್ವಪ್ಪ, ಎಸ್ 26,100 ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ ಇದನ್ನು ಬ್ರೇಕ್ ಡೌನ್ ಆದರೆ 26,000 ಲೆವೆಲ್ ಅಂತ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ 26,000 ಮಾರ್ಕೆಟ್ ಬ್ರೇಕ್ ಡೌನ್ ಆದಮೇಲೆ ನೋಡ್ಕೊಳ್ಳಿ sir, easy structure, lower high structure ಆಯಿತು, ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತದೆ. ಪ್ರತಿ ಲೋವರ್ ಹೈ ಸ್ಟ್ರಕ್ಚರ್ಗೆ ಮಾಡ್ತಾ ಮಾಡ್ತಾ ಮಾರ್ಕೆಟ್ 25,800ವರೆಗೂ ಕೂಡ ಹೋಗಿದ್ದಾನೆ. ಓಕೆ, ಈ ರೀತಿ ಪೊಸಿಷನ್ ಚೆನ್ನಾಗಿದೆ, ನೀವು ಕೂಡ ಮಾಡ್ಕೊಂಡಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡ್ಕೊಳ್ಳಿ ಸರ್ ಏನಾಯಿತು. Okay, 53,800 level was a major support. Market ಇದನ್ನು ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದರೆ ನಾವು ಟಾರ್ಗೆಟ್ ಮಾಡೋದು 53,500 ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದೇ ರೀತಿ ರಿಯಾಕ್ಷನ್ ಆಗಿದೆ ಆ್ಯಂಡ್ ಕ್ಲೋಸ್ ಆಗಿರೋದು ಅರೌಂಡ್ 53,000 ಲೆವೆಲ್. ಸೊ ಅನಾಲಿಸಿಸ್ ಕರೆಕ್ಟಾಗಿ ನಾವು ಮಾಡ್ತಾ ಇದ್ವಿ ಅಂತ ಇದೆ. ಓಕೆ, ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ನಾವೇನು ಡಿಸ್ಕಷನ್ ಮಾಡಿದ್ವಿ, mid cap selection has the value area around 13,200, 13,300 and 13,350 and 400 level. Okay, market in case ಏನಾದರೂ 13,300 ಬ್ರೇಕ್ ಡೌನ್ ಆಗ್ತಾ ಇದ್ರೆ ಈ ಲೆವೆಲ್ನ ಡಿಸ್ಕಷನ್ ಮಾಡಿದ್ವಿ, ಅದೇ ರೀತಿ ಆಯಿತು. ಆ್ಯಂಡ್ ಕಂಟಿನ್ಯೂಸ್ ಮಾರ್ಕೆಟ್ ಇಲ್ಲಿಂದ ಕೂಡ ಜಂಪ್ ಕೂಡ ಆಗಿದೆ ಆ್ಯಂಡ್ ಕ್ಲೋಸ್ ಆಗಿದ್ದು around 13,200 level. So expiry round number close ಆಗಿರುತ್ತೆ, that's done. Okay fine, then ಎಲ್ಲ ಅನಾಲಿಸಿಸ್ ನಾವು ಮಾಡ್ತಾ ಇದ್ದೀವಿ, ಚೆನ್ನಾಗಿದೆ. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, because bank Nifty, fin Nifty expiry ಕೂಡ ಇದೆ, ಡೀಟೇಲ್ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ನಿಫ್ಟಿ ತಗೋತೀನಿ. ನಿಫ್ಟಿನಲ್ಲಿ ಏನು ಮಾಡೋಣ, ಸಿಂಪ್ಲಿ ಡೇ ಆ್ಯಂಗಲ್ ಸ್ವಿಚ್ ಮಾಡೋಣ. ಓಕೆ, ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನಪ್ಪ, yes market again turned bearish for the second day. Okay, so ಇದು ಕಂಟಿನ್ಯೂ ಆಗ್ಬೋದಾ ಏನು ಎಂತ ಕತೆ. ಸೊ ನಂಬರ್ 1 ಸಪೋರ್ಟ್ ನಾವು ಮಾರ್ಕ್ ಮಾಡ್ಕೊಳ್ಳಿ, because it's where the market has earlier hold ಆಗಿದ್ದು. Okay, that's at where market ಈಗ ನಿಂತ್ಕೊಂಡಿದೆ 25,800 ಲೆವೆಲ್. ಓಕೆ, ಸೊ ಇದು ಸಪೋರ್ಟ್ ಆಯಿತಾ, ವೆರಿ ನೈಸ್. ಓಕೆ, ಇದ್ರ ಜೊತೆಗೆ ಏನು ಮಾಡ್ತೀವಿ, ಸಿಂಪ್ಲಿ 30 ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ. 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ we are at support ಅಂತ ಗೊತ್ತಾಗ್ತದೆ ಈಗ, ರೈಟ್? ಓಕೆ, ಸೊ ಇದ್ರ ಮೇಲೆಗಡೆ ಮೇಜರ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡ್ತೀವಿ ಹಾರಿಜಾಂಟಲ್ ರೀ. Okay, that is around 26,000. Okay, and one more level here level is 26,100 level. ಮೇಜರಾ, very nice, super. So ನಿಂತ್ಕೊಂಡಿರೋ ಜಾಗ ಇದೆ ಸರ್, ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ನಾಳೆ ಶಾರ್ಟ್ ಕವರಿಂಗ್ ಯಾಕೆ ಬರಬಾರ್ದು? ಈಗ ಶಾರ್ಟ್ ಕವರಿಂಗ್ ಅಂದರೆ ಸಿಂಪಲ್, ಸೆಲ್ ಮಾಡಿದವರು ಬೈ ಮಾಡಬೇಕಲ್ಲ. ಸೊ ಆ ಮೊಮೆಂಟಮ್ ಬಂದರೆ ಲೈಕ್ 25,900ಗೆ 25,930ಗೆ ಏನೋ ಓಪನ್ ಆಗಿದೆ ಮಾರ್ಕೆಟ್. ಸೊ ಮೇಜರ್ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು 26,000 ಲೆವೆಲ್ ಇದೆ. ಮಾರ್ಕೆಟ್ ಒಂದು ಈ ಝೋನಿಗೆ ಬಂದು ರಿಜೆಕ್ಷನ್ ಆಗ್ಬೋದು. ಇಲ್ಲಿ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ ನೋಡ್ತೀರಿ, ಇಲ್ಲ ಮಾರ್ಕೆಟ್ ಈ ಝೋನಿಗೆ ಬಂದಮೇಲೆ ಬಾಯಿಂಗ್ ಪ್ಯಾಟರ್ನ್ ಸಿಗ್ಬೋದಾ ನೋಡ್ತೀರಿ. That is around 25,800 level. So ಇದು ಇನ್ ಕೇಸ್ ಏನಾದರೂ ನಡುವೆ ಗ್ಯಾಪ್ ಅಪ್ ಆದರೆ around 80, 60, 100 points gap up. Okay, ಈ ರೀತಿ ಇಲ್ಲ ಮಾರ್ಕೆಟ್ ಓಪನ್ ಆಗಿದ್ದು 25,800 ಹತ್ರ ಆತ ಆ್ಯಂಡ್ ಬ್ರೇಕ್ ಡೌನ್ ಕೂಡ ಆಗಿದೆ.
ಸೊ ಇವಾಗ ನಮಗೆ ಬೇಕಾಗಿರುತ್ತೆ ಮೇಜರ್ ಸಪೋರ್ಟ್ ಎಲ್ಲಿದೆ ಕಾಯ್ತಾ ಇದೆ. So then you can accept that 25,600 ಲೆವೆಲಲ್ಲಿ ಮಾರ್ಕೆಟ್ನಲ್ಲಿ ಓಪನ್ ಇಂಟ್ರೆಸ್ಟ್ ಜೊತೆಗೆ ಜೊತೆಗೆ ಟೆಕ್ನಿಕಲ್ ಸಪೋರ್ಟ್ ಕೂಡ ಇರ್ಬೋದು, ಅದನ್ನು ನೋಡೋಣ ಸರ್. ಸೊ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಪ್ರಕಾರ, ಸಪೋರ್ಟ್ ಪ್ರಕಾರ ಇನ್ ಕೇಸ್ ಲೋವರ್ ಆಗ್ತಾ ಇದ್ರೆ 25,600ವರೆಗೂ ಟಾರ್ಗೆಟ್ ಮಾಡ್ತೀರಿ. Okay, this is gonna be easy. ಇಲ್ಲ, ಮಾರ್ಕೆಟ್ ಓಪನಿಂಗ್ನ 25,700, 100 points gap down. So situation number 1, market ಏನು ಮಾಡುತ್ತೆ? ಫಸ್ಟ್ ಆಫ್ ಆಲ್ ಫಸ್ಟ್ ಈ ಗ್ಯಾಪನ್ನು ಟೆಸ್ಟ್ ಮಾಡುತ್ತೆ, ಸೆಲ್ಲಿಂಗ್ ಮಾಡುತ್ತೆ ಇವತ್ತು ಆದಂಗೆ. ಸೊ ಆವಾಗ ಮತ್ತೆ ಮಾರ್ಕೆಟ್ ಡ್ರ್ಯಾಗ್ ಮಾಡಿ ಕೆಳಗಡೆ ಬರಬಹುದು. That is number 1 point. ಇಲ್ಲ ಮಾರ್ಕೆಟ್ ಇನ್ ಮಿಡಲ್ ಓಪನ್ ಆದರೆ ಈ ಝೋನಿಗೆ ಬರಲಿ 25,600, ಆವಾಗ ನೀವು ಟ್ರೇಡ್ ಮಾಡ್ಬೋದು. ಸೊ ಇನ್ ಕೇಸ್ ಈ ರೀತಿ ಆದಾಗ, ನಡುವೆ ಗ್ಯಾಪ್ ಡೌನ್ ಆದಾಗ ನಾವೇನು ಮಾಡೋಣ, ಸಿಂಪ್ಲಿ ಲೋ ಬ್ರೇಕ್ ಆದರೆ ಕಾಲ್ ರೇಟಿಂಗ್ ತೊಗೊಳೋಣ. Because ಬುಧವಾರ ಹೆಂಗಿದ್ರು ರಜೆ ಇದೆ, ಗುರುವಾರ ಆಬ್ವಿಯಸ್ಲಿ ಓಪನ್ ಆಗೋದ್ರಿಂದ ಥೀಟಾ ಡಿಕ್ಕಿ ಇದ್ರೊಳಗೂ ಕೂಡ ಹೆವಿ ಇರುತ್ತೆ. So fine. So gap down ಆ್ಯಂಗಲಿಂದ ಆಯಿತು, ಗ್ಯಾಪ್ ಅಪ್ ಆ್ಯಂಗಲಿಂದ ಆಗಿದೆ. ಸೊ ಮೋರ್ ಪ್ರೊಬಬಲಿ ಮಾರ್ಕೆಟ್ ನಿಮಗೇನಾದರೂ huge gap up by mistake 26,000 ಹತ್ರ ಆ ಥರ ಕೊಟ್ಟಿದ್ದಾನಪ್ಪ, ಆವಾಗ ಏನು ಮಾಡ್ತೀರಿ? See, this is a turning point and this is a turning point. ಇವುಗಳಿಗೆ ಸಿಂಪಲ್ ಆಗಿ ಒಂದು ಫಿಬೋನಸಿ ಯೂಸ್ ಮಾಡ್ತೀರಿ. So this is a form here. Okay, see market open ಆಗಿರೋ ಲೆವೆಲ್ ಯಾವುದು? 38.2 ಆಗಿರುತ್ತೆ. ಸೊ ಇಂಪಾರ್ಟೆಂಟ್ ಏನಾಗುತ್ತೆ, ಅರ್ಲಿಯರ್ ರಿಜೆಕ್ಷನ್ಸ್ ಕೂಡ ಇದೆ, round number psychology and market ಏನು ಮಾಡುತ್ತೆ, ರಿಜೆಕ್ಟ್ ಮಾಡುವ ಚಾನ್ಸಸ್ ಹೆವಿ ಇದೆ. ಸೊ ಇಲ್ಲ ಮಾರ್ಕೆಟ್ 25,900 ಅಥವಾ 26,000 ಹೋಲ್ಡ್ ಮಾಡಿದ್ದೇ ನಿಜ ಆಗಿದೆ ಈಗ. ಸೊ ಆ ಸಿಚುವೇಶನ್ ನಾವೇನು ಮಾಡಬಹುದು, ಸಿಂಪ್ಲಿ ಓಕೆ ಇಲ್ಲಿ ಒಂದು ಪುಟ್ ರೈಟಿಂಗ್ ಮಾಡ್ತಾ ಅಥವಾ ನೀವು ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಬೋದು. Next level target 26,100, which is having a highest resistance ನಾವು. Okay fine. Then ಇದನ್ನು ಯೂಸಿಂಗ್ the Fibonacci ಕೂಡ ಅರ್ಥ ಮಾಡ್ಕೊಂಡಿದ್ರಿ ಯಾವ ರೀತಿ ನೀವು ಪ್ಲಾನ್ ಆಫ್ ಆಕ್ಷನ್ಸ್ನ ಕ್ರಿಯೇಟ್ ಮಾಡ್ಕೋತೀರಿ. ಸೊ ವ್ಯಾಲ್ಯೂ ಏರಿಯಾ ನೋಡ್ಕೊಳ್ತೀರಿ, 25,600, 25,800, 26,000 and 26,100 level. Okay, ಈಗ ಏನು ಮಾಡೋಣ, ಸಿಂಪ್ಲಿ ಟೆಕ್ನಿಕಲ್ ಚಾರ್ಟ್ ಆಯಿತು ಸರ್, ಆಪ್ಷನ್ ಚೇನ್ ನೋಡೋಣ. ಸೊ ಆಪ್ಷನ್ ಚೇನ್ ಪ್ರಕಾರ 25,800ನಲ್ಲಿ 43 ಲಕ್ಷ ಜನ ಪುಟ್ ರೈಟಿಂಗ್ ಇದೆ. ಅಂದರೆ ಗೊತ್ತಾಗೋದೇನಪ್ಪ, ಟೆಕ್ನಿಕಲ್ ಸಪೋರ್ಟ್ ಇದೆ, ಓಪನ್ ಇಂಟ್ರೆಸ್ಟ್ ಸಪೋರ್ಟ್ ಇದೆ. ಬ್ರೇಕ್ ಡೌನ್ ಆದರೆ 25,700 or 26,000 level is a open interest ಕೂಡ ಬಿಲ್ಟಪ್ ಇರೋದು, ಟೆಕ್ನಿಕಲ್ ಸಪೋರ್ಟ್ ಕೂಡ ಇದೆ. We can go till there ಅನ್ನೋದು ಪಾಯಿಂಟ್ ಗೊತ್ತಾಗ್ತದೆ easily. Fine. In case market ಏನಾದರೂ 26,000 ಮೇಲೆ ಕಡೆ chances too much low, because ಮಾರ್ಕೆಟ್ನಲ್ಲಿ heavy interest call open interest built up ಇದೆ. ನೋಡ್ಬೋದು 25,900ನಲ್ಲಿ 46 ಲಕ್ಷ, 26,000ನಲ್ಲಿ 89 ಲಕ್ಷ, ಆಲ್ಮೋಸ್ಟ್ 1 ಕೋಟಿ. ಓಕೆ, ಸೊ ಕಾಲ್ನಲ್ಲಿ ಓಪನ್ ಇಂಟ್ರೆಸ್ಟ್ ಪೂರ್ತಿಯಾಗಿ ಬಿಲ್ಟಪ್ ಇದೆ. ಸೊ ಮೇಲಗಡೆ ಬಂದರೂ ಕೂಡ ನಿಮಗೆ ಒಂದು ಸೆಲ್ಲಿಂಗ್ ಅವಕಾಶ ಸಿಕ್ಕರೆ you can take opportunity for call writing ಅಂತ ಗೊತ್ತಾಗ್ತದೆ. Yes, in case market 26,000 ಮೇಲೆ ನಿಂತ್ಕೊಂಡಿದ್ದೆ ನಿಜ ಆಗಿತ್ತು ಅಂತ ತಿಳ್ಕೊಳ್ಳಿ. ಆ ಸಿಚುವೇಶನಲ್ಲಿ ಈ ಸೆಲ್ಲರ್ಸ್ ಏನು ಮಾಡ್ತಾರೆ, ಕಾಲ್ ರೈಟರ್ಸ್ ತಮ್ಮ ಪೊಸಿಷನ್ಸ್ ತೆಗಿಬೇಕಾಗುತ್ತೆ. ಅವ್ರು ಶಾರ್ಟ್ ಕವರಿಂಗ್ ಬಂದರೆ ಮಾರ್ಕೆಟ್ ಏನಾಗುತ್ತೆ, ಸ್ಪೀಡಾಗಿ ಮೇಲ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ರೀತಿ ಅನಾಲಿಸಿಸ್ ಮಾಡ್ಕೊಳ್ತೀರಿ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಆಕ್ಷನ್ಸ್ ಇದೆ ಅಂತೇಳಿ. ಸೊ ಎನಿವೇ ನಾ ಏನು ಮಾಡೋಣ, ಸಿಂಪ್ಲಿ ಈಗ ಬ್ಯಾಂಕ್ ನಿಫ್ಟಿಗೆ ಮತ್ತು ಫಿನ್ ನಿಫ್ಟಿಗೆ ಬರೋಣ, because ನಾಳೆ ಇವೆರಡರದ್ದು ಎಕ್ಸ್ಪೈರಿ ಇದೆ. ಸೊ ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀನಿ, ಸಿಂಪಲ್ ಆಗಿ ಡೇ ಆ್ಯಂಗಲ್ ಬರ್ತೀನಿ. ಓಕೆ, ಮಾರ್ಕೆಟಲ್ಲಿ ಏನಾಗ್ತದೆ ಸರ್, ಗ್ಯಾಪ್ ಡೌನ್ ಆಗಿದೆ, ಕಂಟಿನ್ಯೂಷನ್ ಆಗ್ತದೆ, ಇನ್ನೂ ಕಂಟಿನ್ಯೂ ಆಗ್ಬೋದಾ ಕ್ವೆಶನ್ ಮಾರ್ಕ್. ಸೊ ಅದಕ್ಕೆ ಏನು ಮಾಡ್ತೀನಿ answer, this is a horizontal support sir.
Exactly 52,800 is a major support. ಯಾಕೆ? ಸಿಂಪಲ್ ಆಗಿ ಕಾಣ್ತಾ ಇದೆ. ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ಸ್ ಇತ್ತು, ಅದನ್ನು ಮಾರ್ಕೆಟ್ ಏನಾಗಿದೆ, ಬ್ರೇಕ್ಔಟ್ ಮಾಡಿದೆ, ಹೋಲ್ಡ್ ಮಾಡಿ ಮೇಲೆಗಡೆ ಹೋಗಿದ್ದಾರೆ ಅಂದರೆ ಡ್ಯಾಮ್ ಇಲ್ಲಿ ಏನಿದೆ ಸರ್, ಬೈಯರ್ ಇದ್ದಾರೆ. ಓಕೆ, ಸೊ ಸಿಂಪಲ್ ಆಗಿ ಏನು ಮಾಡೋಣ, ಇನ್ನೊಂದು ಕೆಲಸ 1 ಅವರ್ ಸ್ವಿಚ್ ಮಾಡೋಣ. ಓಕೆ, 1 ಅವರ್ ಅಥವಾ 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರು ಅಡ್ಡಿ ಇಲ್ಲ, you can switch to 30 minutes here. So ಏನು ಮಾಡೋಣ, ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ ಅರೌಂಡ್ here. ಯಾವುದಪ್ಪ ಲೆವೆಲ್ ಅಂದರೆ 53,300 ಲೆವೆಲ್. ಓಕೆ, ಇದನ್ನು ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ಕಾಣೋದು 53,700 ಲೆವೆಲ್. ಓಕೆ, ಗ್ಯಾಪ್ ಏರಿಯಾ ಕೂಡ ಹೌದು and earlier even powerful support ಕೂಡ ಹೌದು. ಓಕೆ, ಸೊ ಮಾರ್ಕೆಟ್ನಲ್ಲಿ ಇನ್ನೊಂದು ಬೆಸ್ಟ್ ಸಪೋರ್ಟ್ ಇದೆ ಇದ್ರ ಒಳಗಡೆ. I am talking about 53,000ದಿಂದ 52,800 ಒಳಗಡೆ ಮಾರ್ಕೆಟ್ ಇದ್ದರೆ ಸೆಲ್ಲಿಂಗ್ ಮಾಡುವ ನೆಸೆಸಿಟಿ ಬೇಡ ಸರ್. ಈ ಜಾಗದಲ್ಲಿ ನಾವು ಬಾಯಿಂಗ್ ಅಪರ್ಚುನಿಟಿ ಹುಡ್ಕೋಣ, ಅದರ್ವೈಸ್ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡ್ಲಿಕ್ಕೆ ಆಗುತ್ತೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, ನೀವೆಲ್ಲ ಏನು ಮಾಡ್ತೀರಿ, ಎಸ್ ಸೆಲ್ಲಿಂಗ್ ಆಗಬಹುದು ಅಂತ ಪುಟ್ ತಗೋತೀರಿ, ಲೋವರ್ ಆಗೋದು ನೋಡೋದೇ ಇಲ್ಲ, ಆಗಿರೋದಿಲ್ಲ ಮಾರ್ಕೆಟ್ ಏನಂತೆ ಕಂಟಿನ್ಯೂಸ್ಲಿ ರಿಕವರ್ ಆಗ್ತಾ ಮೇಲ್ಗಡೆ ಕೂಡ ಬರೋ ಚಾನ್ಸಸ್ ಇದೆ. ಸೊ ಓನ್ಲಿ 52,800 ಕೆಳಗಡೆ ಮಾರ್ಕೆಟ್ ಲೋವರ್ ಆಗ್ತಾ ಇದ್ರೆ you can opt for next target about 52,600 to 52,500 level ಕೂಡ ಹೌದು. Okay, only below 52,800 is free way ಅಂತ ಕಾಣ್ತಾ ಇದೆ. ಓಕೆ, ಸೊ ಈಗೆಲ್ಲ ಮಾರ್ಕೆಟ್ ಫ್ಲಾಟಾಗಿ ಓಪನ್ ಆಗಿದೆ, ಆವಾಗೂ ಕೂಡ ನಿಮಗೆ ಫೇಕ್ ಬ್ರೇಕ್ ಡೌನ್ ತೋರಿಸ್ಬೋದು, ಮತ್ತೆ ಮೇಲ್ಗಡೆ ಬರ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಓಪನ್ ಇಲ್ಲೇ ಆಗಿದೆ, ಓಕೆ, ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಆಗಿದೆ, ಹೈಯರ್ ಲೋ ಆಗಿದೆ, then you can try for 53,300 target. Okay, market ಏನಾಗಿದೆ ಸರ್, ಮಿಡಲಲ್ಲಿ ಗ್ಯಾಪ್ ಅಪ್ ಆಗಿದೆ, ಲೈಕ್ 53,200 ಹತ್ರ ಓಪನ್ ಆಗಿದೆ. ಸೊ ಒಂದು ಬೌಂಡ್ರಿ ಏನು ಸರ್, 53,300. ಈ ಜಾಗದಲ್ಲಿ ಮಾರ್ಕೆಟ್ ಏನು ಮಾಡುತ್ತೆ, ಕ್ವೆಶನ್ ಮಾರ್ಕ್. ಸೊ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, go for the selling pattern with small SL to 53,000 level, because expiry ಇದೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ, ಇಲ್ಲಿ ಬರುತ್ತೆ ಆ್ಯಂಡ್ ನಡುವೆ ಇಲ್ಲೆಲ್ಲೋ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡುತ್ತೆ. This is common phenomena. Okay, round number psychology. Okay, so ಈ ರೀತಿ ಎಲ್ಲ ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಆಗಿದೆ, 53,300 ಮೇಲೆ ಕಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ ಈಗ. ಓಕೆ, ಸಿ ಈ ರೀತಿ ರಿಯಾಕ್ಷನ್ ನಂಬರ್ 1 ಆಗ್ಬೋದು. ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ you can try for 53,600 to 700 level. Okay, so ಈ ಚಾನ್ಸಸ್ ಕಡಿಮೆ ಇದೆ, ಬಟ್ ಪ್ರೊಬಾಬಿಲಿಟಿ ಏನು ಮಾಡೋಣ, ಮಾರ್ಕೆಟ್ ಏನು ಹೇಳಲಿಕ್ಕೆ ಬರೋದಿಲ್ಲ. ಸೊ ಈ ರೀತಿ ಆದರೆ ಈ ರೀತಿ ಮಾಡೋಣ ಅಂತ ಪ್ಲಾನ್ ಹಾಕಿರ್ತೀವಿ. Okay, so most probably market ನಿಮಗೆ ಇನ್ the middle 53,300 52,800 ಒಳಗಡೆ ಇರೋ ಚಾನ್ಸ್ ಇದೆ as per technical analysis. And ನಿಮಗೆ ಶಾರ್ಟ್ ಕವರಿಂಗ್ ಅಂತ ಗ್ಯಾಪ್ ಅಪ್ ಬಂದರೂ ಕೂಡ that is for the selling only, not for the option buying, call buying ಅಂತ ತಿಳ್ಕೊತೀರಿ. ಓಕೆ, ಈಸಿ ಇಲ್ಲ ಮಾರ್ಕೆಟ್ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಜೊತೆ ನೋಡೋಣ ಅದ್ರ ಜೊತೆಗೆ. So major value area 53,300 and 52,800 level and 53,600 level. So most probably win this zone. ಹೆಂಗೆ ವಿಚಾರ ಮಾಡೋಣ, ಓಪನ್ ಇಂಟ್ರೆಸ್ಟ್ ಹಾಕೋಣ. ಸೊ ಆಪ್ಷನ್ ಚೇಂಜ್ ಪ್ರಕಾರ ನೋಡಿದ್ರೆ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಆಗಿದೆ, 52,800 11.5 ಲಕ್ಷ, ಬಿಟ್ಟರೆ ಡೈರೆಕ್ಟಾಗಿ 52,500. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಏನು ಮಾಡ್ಬೋದು, ಇದನ್ನು ಹೈಯೆಸ್ಟ್ ಪಾಸಿಬಿಲಿಟಿ ಹೋಲ್ಡ್ ಮಾಡುವ ಚಾನ್ಸಸ್ ಇದೆ. ಓಕೆ, ಸೊ ಮಾರ್ಕೆಟ್ನಲ್ಲಿ ಇನ್ ಕೇಸ್ 53,000 ಮೇಲೆ 16 ಲಕ್ಷ ಇದೆ ಓಪನ್ ಇಂಟ್ರೆಸ್ಟ್, ಇದನ್ನು ಬ್ರೀಚ್ ಆದರೆ ಮಾರ್ಕೆಟ್ನಲ್ಲಿ ಈಸಿ ಮೂಮೆಂಟಲ್ಲಿ ಸಿಗೋ ಚಾನ್ಸ್ ಇದೆ. ಯಾಕೆ? 53,000 ಪುಟ್ ಸೈಡ್ ನೋಡ್ಕೊಳ್ಳಿ ಸರ್, 20 ಲಕ್ಷ ಓಪನ್ ಇಂಟ್ರೆಸ್ಟ್ ಇನ್ನೂ ಇಂಟ್ಯಾಕ್ಟ್ ಇದೆ. ಅರ್ಥ ಏನು? ಪುಟ್ ರೈಟರ್ಸು ಮಾರ್ಕೆಟ್ನ ಈಸಿಲಿ ಕೆಳಗಡೆ ಬಿಡುವ ಸೂಚನೆ ಇಲ್ಲ. So market could be 53,300 level, okay, as a technical and open interest support resistance, and 52,800 level ಒಳಗಡೆ ಇರುವ ಚಾನ್ಸ್ ಇದೆ ಮಾರ್ಕೆಟಲ್ಲಿ ಫ್ಲಾಟ್ ಆಗಿ ಓಪನ್ ಆದರೆ. ಸೊ ಮೇಜರ್ ಓಪನ್ ಇಂಟ್ರೆಸ್ಟ್ ಕೂಡ ನಾವು ಅನಾಲಿಸಿಸ್ ಮಾಡಿದ್ವಿ, ಯಾವ ರೀತಿ ನೀವು ಥಿಂಕ್ ಮಾಡ್ತೀರಿ BANK NIFTY ಒಳಗಡೆ. So look at the Fin Nifty. Fin Nifty ಒಳಗಡೆ ನೀವು ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ಇರುತ್ತೆ. ಸೊ ನಿನ್ನೆ ಡಿಸ್ಕಷನ್ ಮಾಡಿದ್ದು 24,800 ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದರೆ ನಾವು ಟ್ರೈ ಮಾಡ್ತಾ ಇದ್ದು 24,600, 24,500 ಎರಡನ್ನೂ ಮಾರ್ಕೆಟ್ ಏನು ಮಾಡಿದೆ, ಸ್ಲೋಲಿ ಅಚೀವ್ ಮಾಡಿದೆ. ಓಕೆ, ಈಗ ಮೇಜರ್ ಸಪೋರ್ಟ್ನಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ, that is around 24,480 level, and major resistance ಕೂಡ ಮಾರ್ಕ್ ಮಾಡೋಣ around here, this one 24,700 level and 24,600 level. Okay, value ಏರಿಯಾಗಳನ್ನ draw ಮಾಡಿದ್ದೀವಿ ಕ್ಲಿಯರ್ ಆಗಿ. Okay, market middle no middle. Okay, ಅಂದರೆ ಏನು ಸಿಗಲ್ಲ, ಸ್ಟ್ರಾಡಲ್ ಸ್ಟ್ರಾಂಗಲ್ ಒಳಗೆ ವರ್ಕ್ ಆಗುತ್ತೆ because round number psychology sir. Okay, very nice. So ಇದ್ರ ಜೊತೆಗೆ ಏನು ಮಾಡ್ತೀವಿ, ಮಾರ್ಕೆಟ್ ಇನ್ ಕೇಸ್ ಏನಾದರೂ 24,600 ಮೇಲೆ ನಿಂತ್ಕೊಂಡಿದೆ ನಿಜ ಆಯಿತು ಸರ್, ಈಗ ಹೈಯರ್ ಲೋ ಮಾಡಿದೆ ನಿಜ ಆಯಿತು, then you can try for 24,700 level. ಯಾಕೆ ಹಿಂಗೆ ಅಳ್ತಿದ್ದಾರಪ್ಪ ಅಂದರೆ ಸಿಂಪಲ್ ಇದೆ ಸರ್, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇತ್ತು, ಈಗ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ವಾಪಸ್ ಅದನ್ನು ಕ್ಲೇಮ್ ಮಾಡಿದ್ರೆ then it's work like a support. Higher low ಮಾಡಿದ್ರೆ 24,700ವರೆಗೂ ಹೋಗ್ತೀರಿ. Okay fine. In case market ಏನಾದರೂ 24,450 ಅಂತ ತಗೊಳ್ಳಿ ಸರ್, 24,450 ಏನಾದ್ರು ಮಾರ್ಕೆಟ್ ಬ್ರೀಚ್ ಆಗಿದೆ, ಆವಾಗ ನಮ್ಮ ಮೇಜರ್ ಸಪೋರ್ಟ್ ಬರೋದು ಒಂದು 24,350 ಆ್ಯಂಡ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಬರೋದು 24,300 level. Okay, only 24,450 ಕೆಳಗಡೆ ಮಾರ್ಕೆಟ್ ಲೋವರ್ ಹೈ ಮಾಡ್ತಾ ಇದ್ರೆ 24,350ಯಿಂದ 24,300ವರೆಗೂ ಟಾರ್ಗೆಟ್ ಮಾಡ್ತೀರಿ ಲೋವರ್ ಹೈ ಆದರೆ, because market most of time ಮಾಡುತ್ತೆ ಫೇಕ್ ಬ್ರೇಕ್ ಡೌನ್ ಮಾಡಿ 24,500 ಹತ್ರನೇ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಓಕೆ, ಇಲ್ಲಿ ಇನ್ ಕೇಸ್ ಗ್ಯಾಪ್ ಡೌನ್ ಆಗಿದೆ 24,400 ಹತ್ರ, ಆವಾಗ ಇಲ್ಲಿ ಈ ವ್ಯಾಲ್ಯೂ ಏರಿಯಾದಲ್ಲಿ ಬಾಯಿಂಗ್ ಸಿಗುತ್ತಾ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಪ್ರೈಸ್ ಆಕ್ಷನ್ ಇಲ್ಲಿ ಅಬ್ಸರ್ವೇಷನ್ ಮಾಡ್ತೀರಿ, ಇಲ್ಲ ಮಾರ್ಕೆಟ್ ಈ ಝೋನಿಗೆ ಬಂದು ಸೆಲ್ಲಿಂಗ್ ಸಿಗುತ್ತಾ ಅನ್ನೋದು ಅಬ್ಸರ್ವೇಷನ್ ಮಾಡ್ತೀರಿ. That's a number 2 point. Okay, ಎರಡು ಪಾಯಿಂಟ್ ಆಯಿತು. Okay, in case market 24,600 ಮೇಲೆ ಹೋಲ್ಡ್ ಮಾಡಿದ್ರೆ ಬೈ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಮಿಡಲಲ್ಲಾದರೆ ನೋ ಪ್ರಾಬ್ಲಮ್ ಅಥವಾ no trading zone. In case ಏನಾದರೂ ಮಾರ್ಕೆಟ್ ಇನ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಸೆಲ್ಲಿಂಗ್ ಇದೆ, ಲೋವರ್ ಹೈ ಆದರೆ, ಗ್ಯಾಪ್ ಡೌನ್ ಆದರೆ ಮಿಡಲಲ್ಲಿದ್ದರೆ ಒಂದು ಈ ಬೌಂಡ್ರಿ ಅಥವಾ ಈ ಬೌಂಡ್ರಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲಾಗಿ ಅನಾಲಿಸಿಸ್ ಮಾಡಿದ್ವಿ. ನಾಳೆ ಎಕ್ಸ್ಪೈರ್ ಇದೆ ಮಂತ್, ಇದ್ರದ್ದು ವೀಕ್ಲಿ ಎಕ್ಸ್ಪೈರ್ ಇದೆ. Nifty and bank sorry Fin Nifty ಮತ್ತು BANK NIFTY ಎರಡೂ ಎಕ್ಸ್ಪೈರ್ ಇದೆ. Because of Gandhi Jayanti ಇರೋದ್ರಿಂದ BANK NIFTY ಎಕ್ಸ್ಪೈರಿ ಪೋಸ್ಟ್ಪೋಂಡ್ ಆಗಿರ್ತದೆ. ಓಕೆ, ಪ್ರೀಪೋಂಡ್ ಆಗುತ್ತೆ, ಸಾರಿ ಪ್ರೀಪೋಂಡ್ ಆಗಿರ್ತದೆ. ಸೊ ಅದಕ್ಕೋಸ್ಕರ ನಾಳೆ ಎರಡೂ ಎಕ್ಸ್ಪೈರ್ ಇದೆ, ಮಾರ್ಕೆಟ್ ವೊಲಟೈಲ್ ಚಾನ್ಸಸ್ ಇದೆ. ಸೊ ಆಪ್ಷನ್ ಚೈನ್ ನೋಡ್ಕೊಳ್ರಿ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ರೈಟಿಂಗ್ ಆಗಿರೋದು 24,400ನಲ್ಲಿ ಪುಟ್ ರೈಟರ್ಸ್ ಇದ್ದಾರೆ. ಎಷ್ಟು? 8 ಲಕ್ಷ.
ಸೊ ಈಸಿಲಿ ಕೆಳಗೆ ಹೋಗುತ್ತಾ? ನೋ. ಓಕೆ, ಮೇಲಗಡೆ 24,500ನಲ್ಲಿ ಕಾಲ್ ರೇಟಿಂಗ್ ಎಷ್ಟಿದೆ? 12.5 ಲಕ್ಷ ಇದೆ. ಸೊ ಈಸಿಲಿ ಮಾರ್ಕೆಟ್ ಮೇಲಗಡೆ ಹೋಗೋ ಚಾನ್ಸಸ್ಸು ಕಡಿಮೆ, because 24,600 ಕೂಡ 12.5 ಲಕ್ಷ ಇದೆ. Okay, in case market 24,600 ಮೇಲಗಡೆ ಹೋಲ್ಡ್ ಮಾಡಿದ್ದೆ ನಿಜ ಆದರೆ then you can try for 24,700. But easy ಇಲ್ಲ ಅನ್ನೋ ಲೆಕ್ಕ ಗೊತ್ತಾಗ್ತದೆ. Because ಇವನ್ ನೋಡ್ಕೊಳ್ಳಿ ಸರ್, 24,500ನಲ್ಲಿ ಈಗಲೂ ಕೂಡ 9 ಲಕ್ಷ ಚಿಲ್ಲರೆ ಪುಟ್ ರೇಟಿಂಗ್ ಇದೆ. ಅರ್ಥ ಸಿಂಪಲ್ ಇದೆ, market could be a range tomorrow. Okay, sideways price action showcase ಮಾಡುವ ಚಾನ್ಸ್ ಇದೆ. ಯೂಸಿಂಗ್ the open interest ನಮಗೆ ಇದು ಗೊತ್ತಾಗ್ತಾ ಇದೆ. ಓಕೆ, ಓನ್ಲಿ 24,450 ಕೆಳಗಡೆ ಹೋದರೆ we will try for 24,350 ಅಂತ ಗೊತ್ತಾಗುತ್ತೆ as per technical open interest. ಇಲ್ಲ ಮಾರ್ಕೆಟ್ 24,600 ಮೇಲೆಗಡೆ ಹೋದರೆ ಮಾತ್ರ ಟ್ರೆಂಡ್ ಇದೆ. ಇನ್ ಮಿಡಲ್ ಆದರೆ yes sir, you can go for selling the strangle, easy money making machine. Okay, fine. Then ಈ ರೀತಿ ಅರ್ಥ ಮಾಡ್ಕೊಂಡಿದ್ದೀವಿ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಮಾಡ್ತೀರಿ ಅಂದ್ರಿ. ಓಕೆ, ಇದ್ರೊಳಗಡೆ ನಾನು ಡಿಸ್ಕಷನ್ ಮಾಡಿರ್ತೀವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಆಬ್ವಿಯಸ್ಲಿ ಚೇಂಜಸ್ ಇರುತ್ತೆ. ಕೆಲವೊಮ್ಮೆ ಕ್ಲಾಸ್ ಮೆಂಬರ್ ಜೊತೆ ಲೈವ್ ಇರ್ತೀವಿ, ಅದಕ್ಕೋಸ್ಕರ ಇವತ್ತು ಮೋಸ್ಟ್ ಆಫ್ the updates ಕೊಟ್ಟಿರಲಿಲ್ಲ. ಆ ರೀತಿ ಇದ್ದಾಗ ಅಪ್ಡೇಟ್ಸ್ ಕೊಟ್ಟಿರೋದಿಲ್ಲ. ಬಟ್ ಯೂಟ್ಯೂಬ್ ಅನಾಲಿಸಿಸ್ನಲ್ಲಿ ಏನು ಮಾಡಿರ್ತೀವಲ್ಲ, ಆಲ್ಮೋಸ್ಟ್ ಅದೇ ರೀತಿ ಮಾರ್ಕೆಟ್ನಲ್ಲಿ ವ್ಯಾಲ್ಯೂ ಏರಿಯಾಸ್ಗಳನ್ನ ಹುಡ್ಕೊಂಬಿಟ್ಟು ಬೈ ಸೆಲ್ನ ನೀವು ಕ್ರಿಯೇಟ್ ಮಾಡ್ಕೋತೀರಿ. ಓಕೆ, ನಿಮಗೆ ಡೌಟ್ ಇರುತ್ತೆ anything about stock market, like investment ಆಗಲಿ, ಬಾಂಡ್ ಮಾರ್ಕೆಟ್ ಆಗಲಿ, anything about stock market, I'm repeating here, anything about stock market ನೀವು ಕಮೆಂಟ್ ಹಾಕಿ, ನಾನು ನಮಗೆ ಆನ್ಸರ್ ಕೊಡ್ಲಿಕ್ಕೆ ನೋಡ್ತೀನಿ ಇನ್ನು ಪ್ರೀ ಮಾರ್ಕೆಟ್ ಅಥವಾ ಮಾರ್ನಿಂಗ್ ಸೆಷನ್ ಒಳಗಡೆ. ಓಕೆ, ನಿಮಗೆ ಏನಾದರೂ ಭಾಳ ಡೌಟ್ ಇತ್ತಪ್ಪ ಅಂದರೆ we can messages and also phone ಕೂಡ ಮಾಡಬಹುದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.